ಈ uncle eggrice ನ ನಮ್ಮ ರಾಜ್ಯದವರು, ಹೊರ ರಾಜ್ಯದವರು, ಅಷ್ಟೇ ಯಾಕೆ ಬೇರೆ ದೇಶದವರು ಕೂಡ ವಿಡಿಯೋ ಮಾಡಿದ್ದಾರೆ. ಈ eggrice ಅಲ್ಲಿ ಏನಪ್ಪಾ ಅಂತದ್ ರುಚಿ ಕೊಡ್ತಿದ್ದಾರೆ ಅಂದ್ಬಿಟ್ಟು ನಾನು ಕೂಡ ಟೇಸ್ಟ್ ಮಾಡಕ್ಕೆ ಬನ್ಶಂಕರಿಗೆ ಎಂಟ್ರಿ ಕೊಟ್ಟೆ. ವಿಡಿಯೋ ನೋಡ್ತಾರೆ. ನಮಸ್ಕಾರ, ನಾನು ನಿಮ್ಮ Taste of bengaluru. ಜನ ಮರಳೋ ಜನ ಹಾಕಿರೋ ವಿಡಿಯೋ ಮರಳೋ ಗೊತ್ತಿಲ್ಲ, ಇಷ್ಟೊಂದು ಜನ ತುಂಬಿದ್ರು. Egg rice, egg chilli, egg bonda, egg manchurian, egg noodles, ಇಲ್ಲಿಗೆ ಬಂದ್ರೆ ಎಲ್ಲ ಎಗ್ ಅಲ್ಲೇ ಮುಗಿಯುತ್ತೆ. 70 ರೂಪಾಯಿ ಕೊಟ್ಟು ಒಂದು eggrice ತಗೊಂಡೆ, 40 ರೂಪಾಯಿಗೆ ಹಾಫ್ ಎಗ್ ಚಿಲ್ಲಿ ತಗೊಂಡೆ. ಎರಡು ಮಿಕ್ಸ್ ಮಾಡ್ಕೊಂಡು ತಿಂತಾ ಇದ್ರೆ ತುಂಬಾ ಚೆನ್ನಾಗಿತ್ತು. ಆದ್ರೆ ಮಸಾಲೆ ಲೈಟಾಗಿ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ. ನೀವು ಕೂಡ ಈ ಕಡೆ ಹೋಗಿ ತಿಂದಿದ್ರೆ ನಿಮ್ಗೆ ಏನು ಅನಿಸ್ತು ಅಂತ ಕಮೆಂಟ್ ಮಾಡಿ.
ತಗೊಳ್ಳಿ ಸರ್. ವೇಟ್ ಸರ್. ತಗೊಳ್ಳಿ.
ಹಾಕ್ಬೇಕು
ಸರ್, ಬನ್ನಿ ಈ ಕಡೆ, ಆರ್ಡರ್ ಇದೆ, ಬನ್ನಿ ಸರ್ ಎಲ್ಲ. ಖಂಡಿತ ಖಂಡಿತ ಖಂಡಿತ. ಮಾಡ್ಬೇಕು ಸರ್, ಮಾಡಬೇಕು, ವೇಟ್ ಮಾಡಿ. ಮಾಡಬೇಕು, ವೇಟ್ ಮಾಡಿ. ಮಾಡ್ಬೇಕು ಸರ್, ಇದೆಲ್ಲ ಆಗುತ್ತೆ.
ಮುಂದೆ ಬನ್ನಿ, ಟೋಕನ್ ಎಲ್ಲ ಸೈಡ್ ಬನ್ನಿ ಸ್ವಲ್ಪ. ಹಾಕ್ಬೇಕು ವೇಟ್.
ಸರ್, ಪಾರ್ಸಲ ಎಷ್ಟು? ಬನ್ನಿ ಈ ಕಡೆ ಬನ್ನಿ ಸರ್, ಮಾಡಬೇಕು.
ಸರ್ ಹೇಳ್ಬಾರ್ದು ರೈಸ್ ಸರ್.
ಹಾಂ, ಹೇಳ್ಕೊಂಡು.
ದುಯ್ಬಾಳೆ.